Hello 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 hello, ಅದಕ್ಕೆ ಚೆನ್ನಾಗಿದ್ದೀರಾ? ನಿಖಿತಾ, ಯಾಕವ ನಿಖಿ, ಯಾಕಲ್ತಾ ಇದ್ದೀ? ಅದಕ್ಕೆ ಅಮ್ಮನ ಅಡ್ಮಿಟ್ ಮಾಡೀನಿ ಕಣದಕ್ಕೆ ಹಾಸ್ಪಿಟ್ಲಿಗೆ. ಯಾಕೆ, ಏನಾಯ್ತವ? ಆ ಅಮ್ಮನಿಗೆ ಟೈಫಾಯ್ಡ್ ಆಗ್ಬಿಟ್ಟು ತುಂಬ ಸೀರಿಯಸ್ ಆಗವ್ರೆ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಅಮ್ಮ. ಎಲ್ಲಿದ್ದೀರವ? ಬೆಂಗಳೂರಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡೀವ್ನಿ. ಜ್ವರ ಜಾಸ್ತಿ ಆಗ್ಬಿಟ್ಟದೆ. ಅದು ಇದು ಅಂತ ಟೆಸ್ಟ್ ಮಾಡಬೇಕು ಅಂತ ಏನಾದ್ರು ಹೇಳ್ತಾರೆ. ನನಗೂ ಒಂದು ರೂಪಾಯಿ ದುಡ್ಡಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಡಾಕ್ಟ್ರು ಹುಷಾರಾಗೋದಕ್ಕೆ ಡೌಟು ಅಂತವ್ರೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೆ ಅದಕ್ಕೆ ಅಣ್ಣನ ಫೋನ್ ಮಾಡಿದೆ, ಫೋನೇ ಸಿಗ್ತಾ ಇಲ್ಲ. ಎಲ್ಲ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿರ್ಬೇಕು. ಅದಕ್ಕೆ ನಿಮ್ದು ಅಮ್ಮಯ್ಯ ಅಂತೀನಿ, ಅಣ್ಣನ್ನ ಎಮ್ ಎನ್ ಒ ಪಿ ಹಾಸ್ಪಿಟ್ಲಿಗೆ ಬರೋಕೆ ಹೇಳಿ. ಆಯಿತು, ಹೊಲ್ದತ್ರ ಹೋಗೋರೆ ಬರ್ಲಿ, ನಾನು ಮಾತಾಡ್ತೀನಿ. ಹೇಳ್ತೀನಿ, ನಾನು ಹೇಳ್ತೀನಿ, ಸುಮ್ಮನಿರವ. ಅಯ್ಯೋ, ಕೊನೆಯದಾಗಿ ಅಣ್ಣನ ಮಕ್ಕಳಾರು ನೋಡ್ಕೊಳ್ಳಿ, ಟೈಫಾಯ್ಡ್ ಜಾಸ್ತಿ ಆಗದೆ ಅಂತ ಹೇಳ್ತಾವ್ರೆ, ಸೀರಿಯಸ್ಸು ಅಂತ. ಒಂಚೂರು ಬರೋಕೆ ಹೇಳಿ ನಿಮ್ದು ಅಮ್ಮಯ್ಯ ಕನತ್ಕೆ. ಮಗಿನ ಕಟ್ಕೊಂಡು ನನಗೆ ಕೊಡಬಾರ್ದು ಅನ್ವಾಸ್ ಪಡ್ತಾ ಕುಂತೀವಿ. ನನಗೆ ಆಯ್ತಿಲ್ಲ ಕನತ್ಕೆ. ನನಗೆ ನಿಜವಾಗ್ಲೂ ಈ ಪರಿಸ್ಥಿತಿಲಿ ನನಗೆ ಆಯ್ತಾನೆ ಇಲ್ಲ. ಆಯ್ತು, ಸುಮ್ಮನಿರು. ಆಯ್ತು, ನೀನು ತಲೆ ಕೆಡ್ಸ್ಕೊಬೇಡ. ನಿಮ್ಮ ಅಣ್ಣ ಬರ್ಲಿ, ನಾನು ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಾನು ಹೇಳ್ತೀನಿ, ಸುಮ್ಕಿರು. ನಿಮ್ದು ಅಮ್ಮಯ್ಯ ಎಮ್ ಎನ್ ಒ ಪಿ ಹಾಸ್ಪಿಟ್ಲಿಗೆ ಬಿರ್ನು ಬರೋಕೆ ಹೇಳಿ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಅರ್ಥ ಆಯ್ತಾ ಇಲ್ಲ. ಅಜ್ಜಿ ಫೋನ್ ಮಾಡಿ ಹೇಳೋದಂದ್ರೆ ಧೈರ್ಯನೇ ಸಾಲ್ತಾ ಇಲ್ಲ. ಅದಕ್ಕೆ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ನಾವು ಇರೋ ಪರಿಸ್ಥಿತಿಲಿ ಇವತ್ತು ಬದುಕದೆ ಬೇಡ, ಏನಾರು ಮಾಡ್ಕೊಂಡು ಸಾಯೋದ ಅನ್ನೋ ಪರಿಸ್ಥಿತಿ ಆಗದೆ. ಕೈಲಿ ಒಂದು ರೂಪಾಯಿ ಕಾಸಿಲ್ಲ, ಟೈಫಾಯ್ಡ್ ಜಾಸ್ತಿ ಆಗೋಗದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅಣ್ಣನ ನಾವು ಬರೋಕೆ ಹೇಳಿ, ಕೊನೆದಾಗಿ ಅಮ್ಮನ ಮಕ್ಕನಾರು ನೋಡ್ಕೊಳ್ಳಿ. ಆಯ್ತು, ಸುಮ್ಮನಿರವ. ಆಯ್ತು, ಅಳ್ಬೇಡ, ಸುಮ್ಮನಿರು. ಭಗವಂತನ ದಯೆಯಿಂದ ಎಲ್ಲ ಒಂದು ಒಳ್ಳೇದಾಯ್ತದೆ. ಯಾಕೆ ಯತ್ನೆ ಮಾಡಿಯ ನೀನು? ಸುಮ್ಮನಿರು, ಆಯ್ತು. ನಿಮ್ದು ಅಮ್ಮಯ್ಯ ಅದಕ್ಕೆ ಬಂದ ತಕ್ಷಣ ಕಳಿಸಿ.
ಪ್ರೀತಿ, ಪ್ರೀತಿ.
ಸರಿ ಬಿಡವ, ನಾನು ಆಮೇಲೆ ಮಾಡ್ತೀನಿ. ಸರಿ, ಅದಕ್ಕೆ ಆಯ್ತು.
ಪ್ರೀತಿ, ಯಾಕೊಂತಾರ ಇದೆಯಲ್ಲ?
ರೀ, ಮತ್ತೆ ಅತ್ತೆಗೆ ಸೀರಿಯಸ್ ಆಗಿದ್ದದಂತೆ ಕಣ್ರಿ.
ಏನ ಸೀರಿಯಸ್ ಆಗಿದ್ದದ? ಯಾರಂಗಂದರು?
ನಿಖಿತ ಫೋನ್ ಮಾಡಿದ್ಲು ಕಣ್ರಿ, ಟೈಫಾಯ್ಡ್ ಆಗ್ಬಿಟ್ಟು ಸೀರಿಯಸ್ ಆಗಿದ್ದದಂತೆ. ಅತ್ತೆಗೆ ಸಕ್ಕ ಸೀರಿಯಸ್ ಆಗಿದ್ದದಂತೆ.
ಅಲ್ಲ, ಇವ್ಳು ಫೋನ್ ಗೀನ್ ಮಾಡ್ಬೇಕು ತಾನೆ? ಇವತ್ತು ಮಾಡೋಳು, ಸೀರಿಯಸ್ ಆಗಂಟೆ ಏನು ಮಾಡ್ತಿದ್ದಂತೆ?
ನಿಮ್ಗೆ ಮಾಡ್ದಂತೆ ಸುಮಾರು ದಿವಸ ಫೋನ್ ಸಿಗ್ನೀವಂತೆ. ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದೀರೇನೋ.
ಇನ್ನೇನು ಅವಳು ಮಾಡಿದ ಕೆಲಸಕ್ಕೆ. ಸುಮ್ಮನೆ ನನ್ಗೆ ಗೊತ್ತ ಪಾಪಕ್ಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಿಲ್ಲ ನನಗೆ.
ಆಯಿತು ಬಿಡು, ಏನು ಮಾಡೋಕ್ಕಾಗದು, ಪರವಾಗಿಲ್ಲ. ನೋಡು, ನಾವು ಲವ್ ಮ್ಯಾರೇಜ್ ಆಗಿರೋದು, ಈಗ ಏನು ಮಾಡೋಕ್ಕಾಯ್ತದೆ? ಅವಳು ಅದನ್ನೇ ತಾನೇ ಮಾಡಿರೋದು.
ಹಂಗಲ್ಲ, ಈಗ ನಾವಾರು ಒಳ್ಳೆ ಆಯ್ಕೆ ಮಾಡ್ಕೊಂಡು ಈಗ ನಿಮ್ದೇಗಿವಿ. ಅವಳು ಒಂದು ಮಗಿನ ಕೈ ಕೊಟ್ಬಿಟ್ಟು ಎಲ್ಲ ಹೋಗಿದಾನೋ ಎತ್ತಕ್ಕೆ ಹೋಗಿದಾನೋ ಒಂದು ಗೊತ್ತಿಲ್ಲ. ಕೈಕೊ ನನ್ನ ಮಗನ ಪ್ರೀತಿಸ್ಬಿಟ್ಟು ಇವತ್ತು ಕೊಡಬಾರ್ದು ಅನವಾಸ್ ಪಡಿತಾವಳಲ್ಲ, ನಮಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ನಮ್ಮ ತಂಗಿಯರು ಚೆನ್ನಾಗಿರ್ಬೇಕು ಅನ್ನೋದು ನಮ್ಗೆ ಆಸೆ ಇರಕ್ಕಿಲ್ಲ. ಹಂಗಾರೆ ಇವಳು ಈ ಥರ ಆಡ್ತಾಳ ಇವಳು.
ಆಯ್ತು, ಸುಮ್ಮನಿರಿ. ಇನ್ನೇನು ಮಾಡೋಕ್ಕಾಗದ್ರಿ, ಇನ್ನೇನು ಮಾಡೋಕ್ಕಾಗದು? ನೋಡಿ, ಈ ಸಮಯದಲ್ಲಿ ನಾವು ಕೈ ಬಿಟ್ರೆ ಯಾರಾದರೂ ಹೇಳಿ? ಹಾಂ, ನಮಗೆ ಮನ್ಸತ್ವ ಅನ್ಸ್ಕೊತದ, ನಾವು ಮನ್ಸರು ಅನ್ಸ್ಕೊತೀವ? ಅವು ಕಷ್ಟ ಅಂತ ಫೋನ್ ಮಾಡಿದಾಗ ಅವಳಿಗೆ ಸಹಾಯ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಕಣ್ರಿ. ನೋಡಿ, ಎಲ್ಲಕ್ಕಿಂತ ಹೆಚ್ಚಾಗಿ ಅತ್ತೆ ನಿಮ್ಮನ್ನ ಎತ್ತಿ ಒತ್ತಿ ಸಾಕಿರೋರು. ನಾವು ಅವ್ರನ್ನ ಈ ಸಮಯದಲ್ಲಿ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ಹೇಳಿ?
ಏನು ಮಾಡೋದು ಅಂತಲೇ ಅರ್ಥ ಆಯ್ತಲ್ಲ ನನಗೆ.
ಮಾಡೋಂಥದ್ದು ಏನಿಲ್ಲ. ಅತ್ತ ಅಜ್ಜಿನೂ ತಾತನೂ ಕುಣಿಸ್ಕೊಂಡು ಮಾತಾಡ್ಸ್ಬಿಟ್ಟು ಹೋಗಿ ಅದೇ ನೋಡ್ಕೊಂಡು ಕರ್ಕೊಬರೋಗಿ. ಯಾವ ಸಿಚುವೇಶನಲ್ಲಿ ಇದ್ದಾರೋ ಮೊದಲು ಹೋಗೋದು ನೋಡ್ರಿ. ನೋಡಿ, ಈ ಸಮಯದಲ್ಲಿ ನಾವು ಕೈ ಬಿಟ್ರೆ ನಮಗೂ ರಾಕ್ಷಸರು ಏನು ವ್ಯತ್ಯಾಸ ಇರ್ತದೆ? ಏನು ಅಷ್ಟೊಂದು ಅಳ್ತಾ ಕುಂತವಳೆ.
ಫೋನ್ ಮಾಡ್ಕೊಡಿಲ್ಲಿ ಮಾತಾಡ್ತೀನಿ.
ಹ್ಞೂ, ಮಾಡ್ತೀನಿ ರೀ.
ಹಲೋ.
ಹಲೋ.
ಏಯ್, ಸೀರಿಯಸ್ ಆಗೋ ಗಂಟೆ ಏನು ಮಾಡ್ತಿದ್ದೆ? ಫೋನ್ ಮಾಡ್ಬೇಕಾ ನೀನು?
ಅಣ್ಣ, ನಾನು ಫೋನ್ ಮಾಡಿದೆ, ನೀನು ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದೇನೋ, ಫೋನೇ ಸಿಗಲಿಲ್ಲ.
ನನಗೆ ಮಾಡೋದು ಬೇಡ, ನಿಮ್ಮ ಅದಕ್ಕೆ ಫೋನ್ ಮಾಡುವೆ ನೀನು? ಅದಕ್ಕೆ ಫೋನ್ ಮಾಡಿಬಿಟ್ಟು ಹೇಳಕ್ಕಾಯ್ತಿತ್ತಿಲ್ವಾ?
ಅದಕ್ಕೆಗೂ ಮಾಡಿದೆ, ಯಾಕೋ not reachable ಅಂತ ಬರ್ತಿತ್ತು.
ಯಾವ ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಿ?
M N O P hospital, Bengaluru.
ಹ್ಞೂ ಸರಿ ಆಯಿತು, ಬರ್ತೀವಿ ಇರು.
ಅಣ್ಣ ಸೋಮಿಸ್ಬಿಡೋಣ, ನಿಮ್ಮ ಮಾನ ಮರುವದಿ ಎಲ್ಲ ಕಳ್ಸ್ಬಿಟ್ಟು ಹೋದೆ. ದೇವರು ಅದ್ರ ತಕ್ಕನಾಗ ಶಿಕ್ಷೆನೂ ಕೊಟ್ಟ ನನಗೆ. ನಿಜವಾಗ್ಲೂ ಅನ್ಭವಿಸ್ಬಾರ್ದಲ್ಲ, ನಾನು ಅನ್ಭವಿಸ್ಬಿಟ್ಟೆ ನಾನು ನರ್ಕವ. ಸೋಮಿಸ್ಬಿಡೋಣ.
ಇರಲಿ ಬಿಡು. ಅಮ್ಮ ಹೆಂಗಿದ್ದದು ಕೊಟ್ಟಿಯ ಫೋನಾ?
ಅಮ್ಮ ಫುಲ್ ಸುಸ್ತಾಗಿ ಮನಗ್ಬಿಟ್ಟದೆ.
ಡಾಕ್ಟ್ರು ಏನು ಹೇಳಿದ್ರು?
ಡಾಕ್ಟ್ರು ತುಂಬ ಸೀರಿಯಸ್ ಆಗವ್ರೆ ಹ್ಞೂ ಅಂತ ಅಂದರು. ಬ್ಲಡ್ ಫುಲ್ ಕಮ್ಮಿ ಆಗದೆ ಅಂತೆಲ್ಲ ಹೇಳ್ತಾವ್ರೆ. ನನಗೆ ಯಾಕೋ ಭಯ ಆಯ್ತದೆ ಅಣ್ಣ. ನಿನ್ನ ಕಾಲು ಕಟ್ಕೊತೀನಿ ಬಣ್ಣ, ನಿನ್ನ ನಿಂದ ಅಮ್ಮ ಅಂತೀನಿ ಬಾ.
ಅಜ್ಜಿ ತಾತನಿಗೆ ಹೇಳ್ದಾನೆ ಬರೋಕ್ಕಾಯ್ತದ? ಅಜ್ಜಿ ತಾತನಿಗೆ ಅಪ್ಪನಿಗೆ ಎಲ್ಲರಿಗೂ ಹೇಳ್ಬಿಟ್ಟೆ ಬರಬೇಕು ನಾನು. ಬರ್ತೀನಿ ಬಿಡು ನಾನು.
ಅಜ್ಜಿ ತಾತ ನಮ್ ನೋಡಕ್ಕೆ ಒಪ್ಪಕ್ಕಿಲ್ಲ ಅಣ್ಣ. ನಿಂದ ಅಮ್ಮ ಇವತ್ತಿರೋ ಪರಿಸ್ಥಿತಿಲಿ ನಿಜವಾಗ್ಲೂ ಅಮ್ಮನಿಗೆ ಏನಾಯ್ತದೋ ಏನೋ ಅನ್ನಂಗೆ ಆಗ್ಬಿಟ್ಟದೆ. ನಿಂದ ಅಮ್ಮ ಅಂತೀನಿ, ಬೇಗ ಬಣ್ಣ ನೀನು. ಒಂದು ರೂಪಾಯಿ ದುಡ್ಡು ಕಾ ಕೈಲಿ ಕಾಸಿಲ್ಲ. ಆ ಟೆಸ್ಟು ಈ ಟೆಸ್ಟು ಅಂತ ಅಷ್ಟೊಂದು ಬರ್ದವ್ರೆ, ಯಾವ ಟೆಸ್ಟ್ ಮಾಡೋಕ್ಕೂ ಒಂದು ರೂಪಾಯಿ ಇಲ್ಲ. ಒಂದು ಎರಡು ಸಾವಿರ ಇತ್ತು ನೆನ್ನೆಯಿಂದನೂ ಫುಲ್ ಖರ್ಚಾಗಿ ಯಾವುದಕ್ಕೂ ಸಾಲ್ತಿಲ್ಲ. ನನಗಂತೂ ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ.
ಇವುಗಳು ಮಾಡ್ಕೊಳ್ಳೋ ಒಂದೊಂದು ಕೆಲಸಕ್ಕೂ ಥೂ. ಅಲ್ಲ, ಆಕಾಸು ಮದುವೆ ಆಗಿದ್ರೆ ಹೆಂಗಿರ್ಬೋದಾಗಿತ್ತು ಈಗ? ರಾಣಿ ರಾಣಿ ಹೆಂಗಿರ್ಬೋದಾಗಿತ್ತು. ಮಾಡ್ಕೊಂಡೆ ನೋಡಿ ಎಂಥ ಕೆಲಸ ಮಾಡ್ಕೊಂಡೆ ಅಂದ್ಬಿಟ್ಟು ನೀವು ನೆಮ್ಮದಿ ಹಾಳು ಮಾಡ್ಕೊಳ್ಳೋದಂದ್ರೆ ನಮ್ಮ ನೆಮ್ಮದಿ ಬೇರೆ ಹಾಳು ಮಾಡ್ತಿದ್ದೀರಿ. ಹ್ಞೂ ಬರ್ತೀನಿ ಇರು, ಅಜ್ಜಿ ತಾತ ಬರಲಿ. ಅಜ್ಜಿ ತಾತ ಅಪ್ಪನಿಗೆಲ್ಲ ಹೇಳ್ಬಿಟ್ಟು ಬರಬೇಕು ಕತೆ. ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ನಾಳೆ ದಿವಸಕ್ಕೆ ಸಿಗಾಕೊಂಡಾಗ ಉಗಿಸ್ಕೊಳಕತ್ತದ. ಈಗ ನೀವು ಹೆಂಗೆ ಉಗಿಸ್ಕೊತಿದ್ದೀರಿ ಹಂಗೆ? ನಾನು ಹೇಳ್ಬಿಟ್ಟು ನಾನು ಬರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ದುಡ್ಡು ಕಾಸ್ಗೇನು ಪರ್ದಾಡ್ಬೇಡ, ನಾನು ದುಡ್ಡು ತಗೊ ಬರ್ತೀನಿ, ಸುಮ್ಮನಿರು. ಬೇಗ ಬರ್ತೀನಿ, ಹುಷಾರಾಗಿ ನೋಡ್ಕೊ ಅಮ್ಮನ. ನೋಡು, ಒಂದು ಐದು ಸಾವಿರ ಫೋನ್ಗೆ ಹಾಕ್ತೀನಿ, ಗೂಗಲ್ ಪೇ ಮಾಡ್ತೀನಿ, ಮಡಿಕಂದಿರು. ಅದ್ರಲ್ಲಿ ಸಣ್ಣ ಪುಟ್ಟ ಖರ್ಚಿಗೆ ಯೂಸ್ ಮಾಡ್ಕೊತಿರೋ, ನಾನು ಬರ್ತೀನಿ ದುಡ್ಡು ತಗೊಂಡು.
ಹ್ಞೂ ಸರಿ ಅಣ್ಣ, ಆಯಿತು ಅಣ್ಣ, ಬೇಗ ಬಣ್ಣ. ಅಮ್ಮ ನೀನು ನೋಡಬೇಕು ನೋಡಬೇಕು ಅಂತ ಅಂಬಲಿಸ್ತದೆ.
ಇಷ್ಟು ದಿವಸ ಏನಿತ್ತಿಲ್ವಾ? ನಾನು ಇರ್ತೀವಿ, ನನಗೂ ಕೊಡ್ಬಾರ್ದು ಕಿರ್ಕೊಳ ನಂಗೆ ಕೊಟ್ಬಿಟ್ಟು ಇವತ್ತು ನಾಟಕ ಬಿಟ್ಟು ನಂಬ್ಕೊಳಕ್ಕಿಲ್ಲ ನಾವು ಕತೆ. ಬರಬೇಕು, ತಾಯಿ ಹತ್ರ ಕರ್ತವ್ಯ ಮಾಡಬೇಕು ನಾವು. ಬರ್ತೀನಿ ಅಷ್ಟೇ. ಸುಮ್ಮನೆ ಮಡ್ಗು ನೀನುವೇ ಅಮ್ಮನಿಂದನೂ ಭಾಳ ಕಲ್ತಿ ಸಾಕಾಗತ್ತೆ ಕತೆ. ಅಲ್ಲ, ನಿಮ್ಮದೇ ಇರ್ದಾನೆ ಬಿಟ್ಟು ಇದೇ ಯಾವ ಥರ ಅಂದರು ಏ ನಮ್ಗೆ ಗೊತ್ತಿತ್ತಿಲ್ಲ ಹಂಗಾರೆ ಎಲ್ಲಿ ಮದುವೆ ಮಾಡಬೇಕು ಬಿಡಬೇಕು ಅಂದ್ಬಿಟ್ಟು ನೋಡಿ ಹೆಂಗೆ ಮಾಡ್ಕೊಂಡೆ ನೀನು ಅಂತ.
ಏನು ಹಣೆ ಬರ ಇತ್ತು ಆಯಿತು ಅಣ್ಣ, ಅದನ್ನೆಲ್ಲ ಹಿಂಗೆ ಮನ್ಸಲ್ಲಿ ಇಟ್ಕೊಬೇಡ ಅಣ್ಣ. ನೋಡೋಣ, ಅವಕ್ಕೆಲ್ಲ ಚರ್ಚೆ ಮಾಡೋ ಸಮಯ ಅಲ್ಲ ಈಗ. ನಿಂದ ಅಮ್ಮಯ್ಯ ಬೇಗ ಬಣ್ಣ.
ಸರಿ ಬಿಡು, ಬರ್ತೀನಿ ಆಯಿತು. ನಾನು ಮಾತಾಡ್ಬಿಟ್ಟು ಅಜ್ಜಿ ತಾತನ ಕುಟ್ಟೆಲ್ಲವ ನಾನು ಬರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಈಗ ದುಡ್ಡು ಹಾಕ್ತೀನಿ ಐದು ಸಾವಿರ ರೂಪಾಯಿ ಮುಡಿಕೋ, ಯಾತ್ಕಾರ ಆಯ್ತದೆ. ಊಟ ಗೀಟ ಮಾಡಿದ್ಯಾ ಇಲ್ವೋ?
ಇಲ್ಲ.
ಸರಿ ಆಯಿತು, ಹಾಕ್ತೀನಿ ನೋಡು. ಬರ್ತದೀಗ ಅಕೌಂಟ್ಗೆ ಹೋಗಿ ತಗೊಂಡು ತಿನ್ನೋಗು, ನಾನು ಬರ್ತೀನಿ.
ಸರಿ ಅಣ್ಣ, ಆಯಿತು. ಏನಂತೆ?
ಏನೋ ಕಾಣಕ್ಕಂತ ಹೋಗತ್ತೆ, ನನಗಂತ ತಲೆ ಕೆಟ್ಟೋಯ್ತು. ಈಗ ಅಜ್ಜಿ ತಾತಂಗೆ ಹೆಂಗೆ ಹೇಳೋದು, ಅಪ್ಪನಿಗೆ ಹೆಂಗೆ ಹೇಳೋದು ಅನ್ನೋದೇ ಆಗಿರೋದು. ಅಪ್ಪ ಏನೋ ಒಪ್ಕೊತದೆ, ಅಜ್ಜಿ ತಾತನ ಕತೆ ಏನು, ಇಷ್ಟು ದಿವಸ ಎಲ್ಲಿದ್ಲು ಏನು ಎತ್ತು ಅನ್ಕೊಂಡು ಸುಮ್ಮನೆ ಎಲ್ಲನೂ ಇದು ಮಾಡೋರು ಏನು ಅಂತ ನನಗೆ ಬೇರೆ ಅದು ಬೇರೆ ಯತ್ನೆ ಆಯ್ತಾ ಕೂತದೆ. ಹೇಳ್ದಂಗೆ ಹೋದ್ರೆ ನಾಳೆ ದಿವಸ ಗೊತ್ತಾದ್ರೆ ಸುಮ್ಮನಾದ್ರ, ಹೇಳ್ದಂಗೆ ಹೋದ್ರಿ ಹಂಗೆ ಹಿಂಗೆ ಅಂದ್ಕೊಂಡು ಸುಮ್ಮನೆ ಇಲ್ದೋದ್ರೆ ಅಗಳೆ ಸೃಷ್ಟಿ ಆಯ್ತದೆ. ಹೆಂಗೆ ಮಾಡೋದು ಕಾಣಲ್ಲ.
ಅಯ್ಯೋ, ಅದು ಬೇರೆ ಹಂಗೆ ಬೇರೆ ಮಾಡ್ಬಿಟ್ಟಿರಿ. ಯಾಕೆ ಕೇಳ್ದಂಗೆ ಕೇಳ್ದಂಗೆ ಹೋಗ್ಬೇಕು? ಅವ್ರು ಕೇಳ್ಕೊಂಡೆ ಹೋಗಿ ಏನು ಏನು ಹಂಗಾರೆ ಮನ್ಸತ್ವ ಇಲ್ಲಿ ಅಜ್ಜಿಯವ್ರಿಗೆ ಕೇಳ್ಬಿಟ್ಟೆ ಹೋಗಿ ಎಲ್ಲ ಹೋಗಾರೆ ಬರ್ತಾರೆ.
ಅಜ್ಜಿ ಇಲ್ವಾ ಇಲ್ಲಿ?
ಇಲ್ಲ ವಾಂಟಿ ಇವರು ಕಾಮಾಕ್ಷಂಟಿ ಅವ್ರ ಮನೆ ತಕ ಹೋಗಿರ್ಬೋದು. ಅದೇನೋ ಕಾಳಿಗೆ ಹೇಳಿತಂತೆ, ಅಳ್ಸ್ಕೊಬತ್ತೀನಿ ಅಂತ ಅಂತಿತ್ತು.
ಸರಿ ಆಯಿತು, ನಾನು ಹೋಗಿ ಕರ್ಕೊಬತ್ತೀನಿ ತಾಡು. ಹ್ಞೂ ಹೋಗ್ಬಿಟ್ಟು ಇನ್ನು ಅಜ್ಜಿಯಲ್ಲಿ ಮಾತು ಕಿತ್ತು ಕೂತ್ಕೊಂಡ್ರೆ ಅದು ಎಷ್ಟೊತ್ತದದು ಏನು ಅವಳು ಬೇರೆ ಹೇಳ್ತಾ ಕುಂತವಳೆ. ಹ್ಞೂ ನೋಡೋದು ಜೀವನ ಹೆಂಗೆ ಅದ್ಗೆಡ್ಸ್ಕೊಬಿಟ್ಲು. ನನಗಂತೂ ಥೂ ಭಾಳ ಬೇಜಾರಾಯ್ತದೆ ನನಗೆ ಕನ್ನ ಪ್ರೀತಿ. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ. ಥೂ, ಎಷ್ಟು ಚೆನ್ನಾಗಿ ನಾವು ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂತ ಎಷ್ಟು ಕನ್ಸ್ಕೊಂಡಿದ್ವು, ಹೋಗಿ ಹೋಗಿ ಈ ಥರ ಮಾಡ್ಕೊಂಡು ಈಗ ನೋಡು ಜೀವನ ನಾಶ ಮಾಡ್ಕೊಂಡಂಗೆ ಮಾಡ್ಕೊಂಡ್ಲದ. ನಿಜವಾಗ್ಲೂ ಸಖತ್ ಬೇಜಾರಾಯ್ತು ನನಗಂತೂ ಅನ್ಸ್ಕೊಂಡ್ರಿ.
ಆಯಿತು ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾಯ್ತದೆ, ಸುಮ್ಮನಿರಿ ಆಯಿತು. ಹ್ಞೂ ಏನು ಮಾಡೋಕ್ಕಾಗಕ್ಕಿಲ್ಲ, ಮನೆ ಬರ್ದಲ್ಲಿ ಏನು ಬರ್ದಿರ್ತದೆ ತಪ್ಪಿಸ್ಕೊಳಕ್ಕಾಯ್ತದ.
ನೋಡ್ತೀನಿ ತಾಡು ಅಜ್ಜಿಯ, ಕಾಮ ಸೆಂಟಿಮೆಂಟ್ ಇದ್ರೆ ಕರ್ಕೊಬತ್ತೀನಿ.
ಸರಿ ಆಯಿತು ಹೋಗು, ಕರ್ಕೊಬರೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಅಲ್ಲ ನಿಜವಾಗ್ಲೂ ನಿಖಿತಾ ಅವಳ ಲೈಫ್ನ ಹಾಳು ಮಾಡ್ಕೊಬಿಟ್ಲು. ಪ್ರೀತಿ ಪ್ರೇಮ ಅನ್ಕೊಂಡು ಹಿಂದೆ ಮುಂದೆ ಗೊತ್ತಿಲ್ಲದ ಮದುವೆ ಆಗ್ಬಿಟ್ಟು ಯಾವ ಥರ ಜೀವನ ಹಾಳು ಮಾಡ್ಕೊಬಿಟ್ಲು ಅಂದ್ಬಿಟ್ಟು ಕೈಗೊಂದು ಮಗಿನ ಕೊಟ್ಬಿಟ್ಟು ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಎಲ್ಲಿದ್ದಾನೋ ಎಡ್ತಿ ಮಕ್ಕಳು ಅನ್ನೋ ಜವಾಬ್ದಾರಿ ಇಲ್ದವ್ರ ಮದುವೆ ಆದರೆ ನಿಜಕ್ಕೂ ಜೀವನ ಭಾಳ ನರ್ಕ ಆಯ್ತದೆ. ಯಾವತ್ತಿದ್ರು ಜವಾಬ್ದಾರಿ ಮದುವೆ ಆಗಬೇಕು, ನೆಮ್ಮದಿಯಾಗಿರ್ಬೇಕು ಅಷ್ಟೇ. ಇಲ್ಲಾಂದರೆ ನಿಖಿತ ಹೆಂಗೆ ಅನುಭವಿಸ್ತಾ ಹಂಗೆ ಅನುಭವಿಸ್ಬೇಕಾಯ್ತದೆ. ನಿಖಿತ ಹೆಂಗೆ ಆಡ್ತಾಳೆ ಹಂಗೆ ಮತ್ತೆ ಕುಂದ್ಬಿಟ್ಟು ಇವತ್ತು ಮಗಳು ಜೀವನದ ಜೊತೆಗೆ ನಮ್ಮ ಅತ್ತೆ ಜೀವನನ ಹಾಳು ಮಾಡ್ಕೊಂಡು ಇವತ್ತು ನೋಡಿ ಯಾವ ಥರ ಪರಿಸ್ಥಿತಿ ಆಯಿತು ಅಂದ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ. ನಾವು ನಾವು ಮಾಡಿದ ತಪ್ಪ ನಾವೇ ಅನುಭವಿಸ್ಬೇಕು. ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.
ಅಲ್ಲೂ ಇಲ್ವಲ್ಲ, ಕಾಣ್ತಾನೆ ಇಲ್ಲ. ಕದಾಕವ್ರೆ ಅವ್ರ ಮನೇಲಿ?
ಕಾಮಾಕ್ಷಿ ಆಂಟಿ ಮನೆ ತಕ ಹೋಯ್ತೀನಿ ಅಂತ ಅಂದಿದ್ದು ಕಣ್ರಿ. ಅಲ್ಲಿಗೆ ಓಟ್ ಬರ್ತೀನಿ ಅಂದ್ಬಿಟ್ಟೆ ಹೋಗಿದ್ದು. ಇಲ್ವಾ ಅಲ್ಲಿ ಕದ ಹಾಕಿದಾರ ವಾಟೆ ಮನೆ?
ಮುಂದ್ಗಡೆ ಕದಾಕದಪ್ಪ.
ಯಾರು ಮುಂದ್ಗಡೆ ಕದ ಹಾಕೊಂಡು ಹಿಂದ್ಗಡೆ ಇರ್ತಾರೆ ನೋಡಿ, ಹಿಂದಿನಗಡೆ ಕದ ಓಪನ್ ಆಗಿರ್ತದೆ, ಹೋಗಿ ನೋಡೋಗಿ.
ಸರಿ ಆಯಿತು, ನೋಡ್ಕೊಬತ್ತೀನಿ ತಾಡು.